ಈ ಸ್ಥಳ ನಿರ್ಮಾಣ ಆಗ್ತಾ ಇದೆ, ದೇವಸ್ಥಾನ ಕಾರ್ಯ ನಡೀತಾ ಇದೆ. ಇದಕ್ಕೆ ಭಕ್ತಾದಿಗಳು ಏನಾದ್ರೂ ನಿಮ್ಮ ಕೈಲಾದಷ್ಟು ಸಹಾಯ ಯಾವುದೇ ರೀತಿಯಲ್ಲಾದ್ರೂ ಇದೇ ರೀತಿ ಅಂತ ನಾನು ಕೇಳೋದಿಲ್ಲ, ನಿಮ್ಮ ಕೈಲಾದಷ್ಟು ಸಹಾಯ ಯಾವ್ದು ರೂಪದಲ್ಲಾದ್ರೂ ಮಾಡ್ಬೋದು. ಈ ಒಂದು ದೇವಸ್ಥಾನ ತಾಯಿ ರೇಣುಕಾದೇವಿ ದೇವಸ್ಥಾನ ನಿರ್ಮಾಣ ಮಾಡೋಕೆ ಈ ಅವಕಾಶ ಒದಗಿ ಬಂದೈತೆ, ಅದನ್ನ ಉಪಯೋಗಿಸ್ಕೊಳ್ಳಿ ನೀವು.
ಶರಣಂಬೆ ತಾಯಿ ಜಗದಂಬೆ, ಉದು ತಾಯಿ ಎಲ್ಲಮ್ಮ ದೇವಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ರೇಣುಕಾ ಎಲ್ಲಮ್ಮ ದೇವಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಕೆಬಿ ಕ್ರಾಸ್ನ ಬಳಿ ಇರುವ ಕಟ್ಟಿಗೇನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 125 ಕಿಲೋಮೀಟರ್ ಸಮೀಪದಲ್ಲಿದೆ.
ಶರಣಂಬೆ ತಾಯಿ ಜಗದಂಬೆ, ಉದು ತಾಯಿ ಎಲ್ಲಮ್ಮ ದೇವಿ.
ಸ್ನೇಹಿತರೆ, ಒಂದು ಅಚ್ಚರಿಯಾದಂಥ ಸತ್ಯವನ್ನು ನಿಮಗೆ ಹೇಳುತ್ತೇವೆ. ಒಂದು ದಿನ ರಾತ್ರಿ ಸಾಕ್ಷಾತ್ ರೇಣುಕಾ ಎಲ್ಲಮ್ಮ ದೇವಿಯು ವಿಶಾಲಾಕ್ಷಿರವರ ಕನಸಲ್ಲಿ ಬಂದು ನಿನ್ನ ಕಷ್ಟಗಳನ್ನು ದೂರ ಮಾಡುತ್ತೇನೆ, ಧೈರ್ಯವಾಗಿರು ಎಂದು ಸಾಕ್ಷಾತ್ ಕನಸಿನಲ್ಲಿ ಪ್ರತ್ಯಕ್ಷವಾಗಿರುವ ತಾಯಿಯು ವಿಶಾಲಾಕ್ಷಿರವರಿಗೆ ಧೈರ್ಯವನ್ನು ನೀಡಿ ಆಶೀರ್ವದಿಸುತ್ತಾಳೆ. ಕನಸಿನಲ್ಲಿ ಬಂದ ತಾಯಿಯು ಮುಂದಿನ ದಿನಗಳಲ್ಲಿ ಶ್ರೀ ರೇಣುಕಾದೇವಿ ಎಲ್ಲಮ್ಮ ತಾಯಿಯು ವಿಶಾಲಾಕ್ಷಿರವರ ಮೈದುಂಬಿ ಈ ಕ್ಷೇತ್ರಕ್ಕೆ ಬರುವ ಭಕ್ತರ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತಾ ಹೋದರು. ತಾಯಿಯ ಪವಾಡವನ್ನು ನೋಡಿ ಈ ಕ್ಷೇತ್ರಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬರಲು ಪ್ರಾರಂಭಿಸಿದರು. ಅಂದಿನಿಂದ ಈ ಪುಣ್ಯಕ್ಷೇತ್ರದಲ್ಲಿ ದಿನನಿತ್ಯ ವಿಸ್ಮಯ ನಡೆಯುತ್ತಾ ಹೋಗುತ್ತಿದೆ. ಮಾಟ, ಮಂತ್ರ, ದೃಷ್ಟಿದೋಷ, ಹಣಕಾಸಿನ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಜಮೀನಿನ ಸಮಸ್ಯೆ, ಎಲ್ಲ ಸಮಸ್ಯೆಗಳಿಗೆ ಇಲ್ಲಿ ನಿವಾರಣೆಯಾಗುತ್ತಿದೆ.
ಶರಣಂಬೆ ತಾಯಿ ಜಗದಂಬೆ, ಉದು ತಾಯಿ ಎಲ್ಲಮ್ಮ ದೇವಿ.
ಇದುವರೆಗೂ ವಿಡಿಯೋ ಮಾಡಿದ್ದು ಆ ಸ್ಥಳ ಚಿಕ್ಕದಾಗಿರೋದ್ರಿಂದ ಅಮ್ಮನ ಆಶೀರ್ವಾದದ ಮೇಲೆ ಒಂದು ಕಟ್ಟಡ ನಿರ್ಮಾಣ ಮಾಡೋಣ, ದೇವಸ್ಥಾನ ಕಟ್ಟೋಣ ಅಂತ ಶುರು ಮಾಡಿದ್ದೀವಿ. ಅದಕ್ಕೆ ಒಂದು ಹಿನ್ನೆಲೆ ಇದೆ ದೇವಸ್ಥಾನ ಕಟ್ಟಬೇಕು ಅನ್ನೋದಕ್ಕೆ. ನಾನು ನನ್ನ ಗಂಡನ ಮನೆಯಾದ ನಾಗವಲ್ಲಿನಲ್ಲಿ ತೋಟ ಇಲ್ಲೇ ಇದೆ, ಅಲ್ಲೂ ಜಾಗ ಇದೆ. ತುಮಕೂರಲ್ಲಿ ಸೈಟ್ ತಗೊಂಡು ಅಲ್ಲಿ ಕಟ್ಟಬೇಕು ಅಂತ ಆಸೆ ಇತ್ತು. ಅಮ್ಮನವರು ಎಲ್ಲೂ ಕಟ್ಟಬೇಡ, ನಾನು ಎಲ್ಲಿಂದ ಬಂದ ಅಲ್ಲಿಗೆ ಕಳಿಸು ಅಂದರೆ ಕಟ್ಟಿಗೇನಹಳ್ಳಿ ಗ್ರಾಮದಲ್ಲಿ ನಾನು ವಾಸ ಆಗ್ತೀನಿ, ಎಲ್ಲೂ ನೀನು ಕಟ್ಟಿದರೆ ಇಷ್ಟಪಡಲ್ಲಮ್ಮ ನಾನು, ಅಲ್ಲೇ ನೀನು ಬಂದು ನೆಲೆಸಿ ದೇವಸ್ಥಾನ ನಿರ್ಮಾಣ ಮಾಡ್ರಿ ಅಂತ ಹೇಳಿದ್ರು. ನಾನು 5 ವರ್ಷ ಕಾಯ್ದೆ. 5 ವರ್ಷದಲ್ಲಿ ಅಮ್ಮನವ್ರು ಏನಾದರೂ ಬದಲಾವಣೆ ಮಾಡಿ ಒಂದು ನುಡಿ ಕೊಡ್ತಾರ, ನನ್ನ ಸ್ಥಳಕ್ಕೆ ಕಟ್ಟಬೇಕು, ನಮ್ಮ ಮಾವನವರಾದ ಜಾಗಕ್ಕೆ ಕಟ್ಟಬೇಕು ಅಂತ. ಆದರೆ ನಮ್ಮ ಮಾವ ನಮ್ಮ ಅತ್ತೆ ಎಲ್ಲ ಬಂದು ಕೇಳ್ಕೊಂಡ್ರು, ಅಮ್ಮ ನಮ್ಮನೆ ಬಂದಿರೋ ಮಹಾಲಕ್ಷ್ಮಿನ ಇನ್ನೊಬ್ರ ಮನೆಗೆ ಕಳ್ಸೋಕೆ ನಾನು ಇಷ್ಟಪಡಲ್ಲಮ್ಮ, ನನ್ನ ಸ್ಥಳದಲ್ಲೇ ನೆಲೆಸು ಅಂದರು. ಆದರೂ ಯಾರ ಮಾತಿಗೂ ಅವ್ರು ಕೇಳಲಿಲ್ಲ. ಇಲ್ಲ, ನಾನು ಹೋಗ್ತೀನಿ, ಕಟ್ಟಿಗೆನಹಳ್ಳಿ ಗ್ರಾಮದಲ್ಲಿ ನಾನು ವಾಸ ಆಗ್ತೀನಮ್ಮ, ಅಲ್ಲೇ ನಾನು ಪವಾಡ ತೋರಿಸ್ತೀನಿ ಅಂತ ಹೇಳಿದ್ರು. ಆದ ಕಾರಣ 5 ವರ್ಷ ಕಾಯ್ದು ಆಮೇಲೆ ಅಮ್ಮನವ್ರನ್ನ ಕೇಳಿದ್ಮೇಲೆ, ಇಲ್ಲಪ್ಪ ನಾನು ನರಮನುಷ್ಯ ಅಲ್ಲ, ಇವಾಗ ಒಂದು ಮಾತು ಹೇಳಿ ಆಮೇಲೆ ಒಂದು ಮಾತು ಹೇಳೋಕ್ಕಾಗೋದಿಲ್ಲ, ಹೇಳೋದು ಒಂದೇ ಮಾತು, ನಾನು ಕಟ್ಟಿಗೆನಹಳ್ಳಿ ಗ್ರಾಮದಲ್ಲೇ ವಾಸ ಆಗೋದು, ಅಲ್ಲೇ ಸ್ಥಳ ನಿರ್ಮಾಣ ಮಾಡ್ರಿ ಅಂದರು. ಇಷ್ಟು ದೇವಾಲಯ ಇಷ್ಟು ಕಟ್ತಾ ಇದ್ದೀವಿ. ಹೆಚ್ಚಿನ ಭಕ್ತಾದಿಗಳು ಆಗಿರೋದ್ರಿಂದ ಅಲ್ಲಿ ಜಾಗ ಸಾಕಾಗ್ತಾ ಇಲ್ಲ. ಈಗ ನಾನು ಕೇಳೋದು ಏನಂದರೆ, ಈ ಸ್ಥಳ ನಿರ್ಮಾಣ ಆಗ್ತಾ ಇದೆ, ದೇವಸ್ಥಾನ ಕಾರ್ಯ ನಡೀತಾ ಇದೆ, ಇದಕ್ಕೆ ಭಕ್ತಾದಿಗಳು ಏನಾದರೂ ನಿಮ್ಮ ಕೈಲಾದಷ್ಟು ಸಹಾಯ ಯಾವುದೇ ರೀತಿಯಲ್ಲಾದರೂ ಇದೇ ರೀತಿ ಅಂತ ನಾನು ಕೇಳೋದಿಲ್ಲ, ನಿಮ್ಮ ಕೈಲಾದಷ್ಟು ಸಹಾಯ ಯಾವ್ದು ರೂಪದಲ್ಲಾದರೂ ಮಾಡ್ಬೋದು. ರೇಣುಕಾ ಎಲ್ಲಮ್ಮ ದೇವಿ ಭಕ್ತರು ಕರ್ನಾಟಕದಲ್ಲಿ ಎಲ್ಲಿ ಮೂಲೆ ಮೂಲೆಯಲ್ಲಿದ್ದೀರೋ ಅವಳ ಕಡೆಯಿಂದ ಆಶೀರ್ವಾದ ಪಡ್ಕೊಂಡು ಅವಳ ಕಡೆಯಿಂದ ಒಳ್ಳೇದು ಮಾಡ್ಕೊಂಡಿರೋರು, ಸಂಸಾರ ಉಳಿಸ್ಕೊಂಡಿರೋರಾಗ್ಬೋದು, ಪ್ರಾಣ ಉಳಿಸ್ಕೊಂಡಿರೋರಾಗ್ಬೋದು, ಮಕ್ಕಳನ್ನ ಉಳಿಸ್ಕೊಂಡಿರೋರಾಗ್ಬೋದು, ಮಕ್ಕಳು ಬೆಳೆಸ್ಕೊಂಡಿರೋರಾಗ್ಬೋದು, ಎಲ್ಲೇ ಇದ್ದರೂ ಈ ಒಂದು ದೇವಸ್ಥಾನ ತಾಯಿ ರೇಣುಕಾದೇವಿ ದೇವಸ್ಥಾನ ನಿರ್ಮಾಣ ಮಾಡೋಕ್ಕೆ ಈ ಅವಕಾಶ ಒದಗಿ ಬಂದೈತೆ, ಅದನ್ನು ಉಪಯೋಗಿಸ್ಕೊಳ್ಳಿ ನೀವು. ಇದೇನು ನೀವು ಬೇಡ್ತಾ ಇಲ್ಲ ನಾನು, ಆದರೆ ನಿಮ್ಮ ಕರ್ತವ್ಯ ನೀವು ಮಾಡಿ ಅಂತ ಕೇಳ್ತಾ ಇದ್ದೀನಿ.
ಶರಣಂಬೆ ತಾಯಿ ಜಗದಂಬೆ, ಉದು ಉದು ತಾಯಿ ಎಲ್ಲಮ್ಮ ದೇವಿ.
ಸಾವಿರಾರು ಭಕ್ತರು ನಿತ್ಯವೂ ಬರಲು ಪ್ರಾರಂಭಿಸಿದಾಗಿನಿಂದ ವಿಶಾಲಾಕ್ಷಿಯವರು ಅಮ್ಮನವರ ಗುಡಿ ಕಟ್ಟಲು ನಿರ್ಧಾರ ಮಾಡುತ್ತಾರೆ. ಅದರಂತೆ ದೇವಸ್ಥಾನದ ನಿರ್ಮಾಣ ಕಾರ್ಯ ನಡೆಯುತ್ತಿದೆ. ಕರ್ನಾಟಕದ ಮೂಲೆ ಮೂಲೆಗಳಿಂದ ಬರುವ ಭಕ್ತರು ಗುಡಿ ಕಟ್ಟಲು ಭಕ್ತಾದಿಗಳು ತಮ್ಮ ಶಕ್ತಿಯ ಅನುಗುಣವಾಗಿ ಸಹಾಯ ಹಸ್ತ ನೀಡುತ್ತಿದ್ದಾರೆ. ಕರ್ನಾಟಕದಲ್ಲಿರುವ ರೇಣುಕಾ ಎಲ್ಲಮ್ಮ ದೇವಿಯ ಭಕ್ತಾದಿಗಳು ನೀವು ಕೂಡ ಈ ತಾಯಿಯ ಗುಡಿ ಕಟ್ಟಲು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು ಎಂದು ಪ್ರಾರ್ಥಿಸಿಕೊಳ್ಳುತ್ತೇವೆ.
ಶರಣಂಬೆ ತಾಯಿ ಜಗದಂಬೆ, ಉದು ಉದು ತಾಯಿ ಎಲ್ಲಮ್ಮ ದೇವಿ.
ಶ್ರೀ ರೇಣುಕಾ ಎಲ್ಲಮ್ಮ ದೇವಿಯ ಭಕ್ತಾದಿಗಳಲ್ಲಿ ಒಂದು ವಿನಂತಿ. ಇವಾಗ ನಾವು ಆವಾಗಲೇ ಒಂದು ವಿಡಿಯೋ ಮಾಡಿದ್ವಿ ಮನೆಯಲ್ಲಿ. ಅಲ್ಲಿ ತಾಯಿ ನೆಲೆಸಿರೋದ್ರಿಂದ ಅಲ್ಲಿ ಭಕ್ತಾದಿಗಳು ಜಾಸ್ತಿ ಬರೋದ್ರಿಂದ ಅಲ್ಲಿ ಸಾಕಾಗ್ತಾ ಇಲ್ಲ.
ಆದ ಕಾರಣ ನಾವು ಇಲ್ಲಿ ಒಂದು ದೇವಸ್ಥಾನ ಕಟ್ಟಿಸ್ತಾ ಇದ್ದೀವಿ. ಇವಾಗ ಅದನ್ನು ಕಟ್ಟಿಸ್ಬೇಕು, ಪೂರ್ತಿ ಮಾಡ್ಬೇಕಂತಂದರೆ ಭಕ್ತಾದಿಗಳ ಸಹಾಯ ಬೇಕು. ಅದು ಯಾವುದೇ ರೀತಿಲಿ ಆಗಲಿ ನೀವು ಸಹಾಯ ಮಾಡಿ ಆ ತಾಯಿ ಕೃಪೆಗೆ ಪಾತ್ರರಾಗಬೇಕು. ಆ ತಾಯಿ ದೇವಸ್ಥಾನ ಒಂದು ಅನುಕೂಲವಾಗಿ ಆಗಿ ಒಳ್ಳೆಯ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಹಕಾರ ಕೊಡಿ, ಬಂದು ಆಶೀರ್ವಾದ ಪಡೆದು ತಾಯಿ ಕೃಪೆಗೆ ಪಾತ್ರರಾಗಿ. ಮತ್ತು ಈ ದೇವಸ್ಥಾನ ಇನ್ನೂ ಅಭಿವೃದ್ಧಿ ಆಗಬೇಕು, ಜಾಸ್ತಿ ಮಟ್ಟದಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿ ಭಕ್ತರುಗಳೆಲ್ಲ ಬರ್ತಾ ಇದ್ದಾರೆ. ಜಾಸ್ತಿ ಆಗಿರೋದ್ರಿಂದ ಇಲ್ಲಿ ನಾವು ಕಟ್ಟಿಸ್ತಾ ಇದ್ದೀವಿ. ಈ ಮುಕ್ತಾಯ ಮಾಡಬೇಕು ಅಂತೇಳಿ ದೇವಸ್ಥಾನದ ಕಟ್ಟಡ ಮುಕ್ತಾಯ ಮಾಡಿ ಇದು ಮಾಡೋಕ್ಕೆ ಜನಗಳ ಸಹಾಯ ಬೇಕು. ತಾವೆಲ್ಲರೂ ಬಂದು ತಾಯಿ ಕೃಪೆಗೆ ಪಾತ್ರರಾಗಿ ತಾಯಿ ರೇಣುಕಾದೇವಿ ದೇವಸ್ಥಾನ ಕಟ್ಟಬೇಕಂತೇಳಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳಲ್ಲಿ ಒಂದು ಮನವಿ ಇಟ್ವಿ. ಅವರು ಇದಕ್ಕೆ ಏನೇನು ಬೇಕು ಅದನ್ನೆಲ್ಲ ಕೇಳಿ ಬಂದು ನೋಡಿ ಅವರ ಕಡೆಯವ್ರನ್ನೆಲ್ಲ ಕಳಿಸಿ ಇದಕ್ಕೆ ಒಂದು ಅನುಕೂಲ ಮಾಡಿ 1 ಲಕ್ಷ ರೂಪಾಯಿ ಚೆಕ್ಕನ್ನ ನೀಡಿದ್ದಾರೆ. ಈ ತಾಯಿ ದೇವಸ್ಥಾನನ ಬೇರೆ ಕಡೆ ತುಮಕೂರಲ್ಲಿ ಕಟ್ಟಬೇಕಂತ ಅಂದ್ವಿ, ಅಲ್ಲೂ ಒಪ್ಪಲಿಲ್ಲ. ಮತ್ತು ನನ್ನ ಊರದ ನಾಗವಲ್ಲಿಯಲ್ಲಿ ಕಟ್ಟಬೇಕು ಅಂತ ಹೇಳಿ ಅಲ್ಲೂ ಮಾಡಿದ್ವಿ, ಅಲ್ಲೂ ಒಪ್ಪಲಿಲ್ಲ. ನಾನು ಇದೇ ಜಾಗಕ್ಕೆ ಹೋಗಬೇಕು, ನಾನು ಎಲ್ಲೂ ನೆಲೆಸಲ್ಲ, ಇದೇ ಜಾಗದಲ್ಲಿ ನಾನು ಅಭಿವೃದ್ಧಿ ಆಗಬೇಕು ಅಂತ ಹೇಳ್ಬಿಟ್ಟು ಆ ತಾಯಿ ಹಠ ಹಿಡಿದು ನಾವು ಎಷ್ಟೋ ಸಾರಿ ಬಿಟ್ಟು ಕೇಳಿದ್ವಿ, ಏನಾದರೂ ಮರೆತು ಇಲ್ಲೇ ಕಟ್ಟಿಸ್ಕೊತಾಳ ಅಂತ ಹೇಳ್ಬಿಟ್ಟು. ಆದರೆ ನಮಗೇನೆ ಒಂದು ವಾಗ್ದಾನವಾಗಿ ಬೈದು ಇಲ್ಲಿನೇ ಕಟ್ಟಿಸ್ಕೊಂಡು ಇವಾಗ ಅಭಿವೃದ್ಧಿ ಆಗಬೇಕು.
ಶರಣಂಬೆ ತಾಯಿ ಜಗದಂಬೆ, ಉದು ಉದು ತಾಯಿ ಎಲ್ಲಮ್ಮ ದೇವಿ.
ಈ ಇಷ್ಟು ಎಪಿಸೋಡ್ಗಳಲ್ಲಿ ತಾಯಿ ಅಮ್ಮನವರ ಪವಾಡಗಳನ್ನು ಏನು ನೀವು ನೋಡ್ತಾ ಬಂದಿದ್ದೀರಾ, ತಾಯಿ ಹಿನ್ನೆಲೆ ಆಗಿರ್ಬೋದು, ಏನೇ ಆಗಿರ್ಬೋದು ನೀವು ನೋಡ್ತಾ ಬಂದಿದ್ದೀರಾ. ಅದರ ಸಲುವಾಗಿ ಅಲ್ಲಿ ಭಕ್ತಾದಿಗಳು ತುಂಬ ಜನ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದ ಕಾರಣ ಅಲ್ಲಿ ಜಾಗದ ಅಭಾವ ಇರುವ ಕಾರಣ ಅಮ್ಮನವರ ಆಜ್ಞೆಯಂತೆ ನಾವು ದೇವಸ್ಥಾನವನ್ನು ನಿರ್ಮಿಸಲು ಪ್ರಾರಂಭ ಮಾಡಿ ಈಗಾಗಲೇ ಇಷ್ಟು ಹಂತಕ್ಕೆ ಬಂದು ನಿಂತಿದೆ. ಸೊ ಕರ್ನಾಟಕದಲ್ಲಿರುವ ಎಲ್ಲ ಅಮ್ಮನ ಭಕ್ತಾದಿಗಳಾಗಿರ್ಬೋದು, ಸಮಸ್ತ ಜನತೆಗಾಗಿರ್ಬೋದು, ಇದು ಒಂದು ಸುವರ್ಣ ಅವಕಾಶವೆಂದೇ ನೀವು ಭಾವಿಸಿ ಅಮ್ಮನವರ ದೇವಸ್ಥಾನ ನಿರ್ಮಾಣ ಕಾರ್ಯದಲ್ಲಿ ನೀವು ಧನ ಸಹಾಯ ಆಗಿರ್ಬೋದು, ಇಲ್ಲ ಒಂದು ಸಿಮೆಂಟ್ ಕೊಡ್ಸೋದಾಗಿರ್ಬೋದು, ಒಂದು ಇಟ್ಟಿಗೆ ಕೊಡ್ಸೋದಾಗಿರ್ಬೋದು, 1 ರೂಪಾಯಿ ಸಹಾಯ ಮಾಡಿದ್ರು ಅದು ಅಮ್ಮನಿಗೆ ಮಾಡಿದಷ್ಟೇ ಇದಾಗುತ್ತೆ. ಹಾಗಾಗಿ ಅವರಲ್ಲಿ ಕೇಳ್ಕೊಳ್ತಾ ಇರೋದಿಷ್ಟೇ, ನಿಮಗೆ ಏನು ಅನ್ಸುತ್ತೋ, ಏನು ಸಹಾಯ ಮಾಡ್ಬೇಕನ್ಸುತ್ತೋ ಬಂದು ನೀವು ಧಾರಾಳವಾಗಿ ಮಾಡ್ಬೋದು.
ಶರಣಂಬೆ ತಾಯಿ ಜಗದಂಬೆ, ಉದು ಉದು ತಾಯಿ
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ರೇಣುಕಾ ಎಲ್ಲಮ್ಮ ದೇವಿಯು ವಿಶಾಲಾಕ್ಷಿರವರ ಜೀವನದಲ್ಲಿ ನಡೆಸಿದ ಪವಾಡ ಸತ್ಯ ಘಟನೆಗಳನ್ನು ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ರೇಣುಕಾ ಎಲ್ಲಮ್ಮ ದೇವಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.